ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಗೆ ಸೇರಿರುವಂತ ಜಯನಗರ 4ನೇ ಬಡಾವಣೆಯಲ್ಲಿರುವಂತ ಗಣೇಶನ ದೇವಾಲಯ ಏನಿದೆ, ಈ ದೇವಾಲಯ ಮುಜರಾಯಿ ಇಲಾಖೆಗೆ ಸೇರುವ ಮುಂಚೆ ಅರ್ಚಕರಿರಬಹುದು, ಸುತ್ತಮುತ್ತಲ ಭಕ್ತ ಮಹಾಶಯರಿರ್ಬೋದು, ಆ ದೇವಾಲಯವನ್ನ ಜೀರ್ಣೋದ್ಧಾರ ಮಾಡೋದಿಕ್ಕೆ, ಬೆಳೆಸೋದಿಕ್ಕೆ ಸಾಕಷ್ಟು ಜನ ತಪಸ್ಸು ಮಾಡಿದ್ದಾರೆ. ಕಾರಣಾಂತರಗಳಿಂದ ದುರ್ದೈವ ಮುಜರಾಯಿ ಇಲಾಖೆಯ ಕೈಗೆ ಸಿಲುಕಿಬಿಟ್ಟಿದೆ. ಈಗ ಬರುವಂತ ಗಣೇಶನ ಹಬ್ಬ ಏನಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ದೇವಾಲಯದ ಎದುರಿಗೆ ಒಂದು ಬ್ಯಾನರ್ ಹಾಕಿದ್ದಾರೆ. ಆ ಬ್ಯಾನರ್ನಲ್ಲಿ ಯಾವತ್ತು ಏನು ಕಾರ್ಯಕ್ರಮ ಅಂತಂದಂಥದ್ದು ಒಂದಾದ್ರೆ, ಕೆಳಗಡೆ ಅಧಿಕಾರಿಗಳ ಹೆಸರನ್ನು ಹಾಕಿದ್ದಾರೆ. ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮತ್ತು ವ್ಯವಸ್ಥಾಪಕರಿಗೆ ಎಷ್ಟು ಅರ್ಜೆಂಟ್ ಇದೆ ಅಂತ ಯೋಚನೆ ಮಾಡಿದ್ರೆ, ಗಾಬರಿಯಲ್ಲಿ ಮಾನ್ಯ ಆಯುಕ್ತರನ್ನ ಸಹಾಯಕ ಆಯುಕ್ತರನ್ನ ಮಾಡಿಬಿಟ್ಟಿದ್ದಾರೆ. ಕಾರ್ಯನಿರ್ವಾಹಕ ಅಧಿಕಾರಿಗಳು ಡಾಕ್ಟರೇಟ್ ತಗೊಂಡ್ಬಿಟ್ಟಿದ್ದಾರೆ. ಎಂತ ದುರ್ದೈವನ್ರಿ! ಇವತ್ತು ಮುಜರಾಯಿ ಇಲಾಖೆಯಲ್ಲಿ ಯಾರು ಆಪಾದಿತ ಅಧಿಕಾರಿಗಳಿದ್ದಾರೆ ಅಂದ್ರೆ ಇಒಗಳಿರ್ಬೋದು, ಸೂಪರ್ಟೆಂಟ್ ಇರ್ಬೋದು, ಈ ಸ್ತರದಲ್ಲಿ SSLC pass fail ಆಗಿರ್ತಾರೆ. ಆದ್ರೆ ಅವರ ಹುದ್ದೆ ಹತ್ತಾರು ವರ್ಷಗಳಲ್ಲಿ ತುಂಬಾ ಮೇಲ್ಮಟ್ಟದ ಹುದ್ದೆಗೆ ಹೋಗಿರ್ತಾರೆ. ಅವ್ರಿಗೆ ವಿದ್ಯೆ ಕೊರತೆ ಒಂದಾದ್ರೆ, ಆದ್ರೆ ಕೆಲಸ ಮುಜರಾಯಿ ಇಲಾಖೆಯಲ್ಲಿ ನಮ್ಮ ಯೋಗ್ಯತೆ ಮೀರಿ ಸಂಭಾವನೆ ಕೊಡ್ತಿದ್ದಾರೆ, ತುಂಬಾ ಚೆನ್ನಾಗಿ ಕೆಲಸ ಮಾಡಬೇಕು ಅನ್ನುವಂತ ಪ್ರಾಥಮಿಕವಾದ ನಾಲೆಡ್ಜ್ ಕೂಡ ಅವರಿಗಿಲ್ಲ. ಭಕ್ತಾದಿಗಳು 100 ರೂಪಾಯಿ ಕೊಟ್ರೆ ಆ 100 ರೂಪಾಯಿ ನನ್ನ ಜೇಬಿಗೆ ಎಷ್ಟು ಪರ್ಸೆಂಟ್ ಬೀಳುತ್ತೆ ಅಂತ ಯೋಚನೆಯಲ್ಲಿ ಮಾನ್ಯ ಆಯುಕ್ತರನ್ನ ಸಹಾಯಕ ಆಯುಕ್ತರನ್ನ ಮಾಡಿಬಿಟ್ಟಿದ್ದಾರೆ. ಅವರಿಗೆ ಗೊತ್ತಿಲ್ಲದ ಹಾಗೆ ಕಾರ್ಯನಿರ್ವಾಹಕ ಅಧಿಕಾರಿಗಳು DK Dinesh ಅವರು ಡಾಕ್ಟರೇಟ್ ಪಡೆದುಬಿಟ್ಟಿದ್ದಾರೆ. ಅವ್ರಿಗೆ ಯಾವ ಯೂನಿವರ್ಸಿಟಿ ಕೊಟ್ಟೋ ಅಥವಾ ಇವರೇ MBBS ಮಾಡಿದ್ರು.
ಅವರ ಇಲಾಖೆಯಲ್ಲಿರುವಂತ ಅಧಿಕಾರಿಗಳನ್ನ ಕೇಳಬೇಕು. ಈ ರೀತಿ ಕೆಟ್ಟ ವಾತಾವರಣ ದೇವಾಲಯಗಳಲ್ಲಿ ನಡೀಬಾರದು. ಸುಮ್ಮನೆ ಒಂದು ಉದಾಹರಣೆ ಕೊಡ್ತೀನಿ. ಇವತ್ತು ದೇವಾಲಯಕ್ಕೆ ಭಕ್ತಾದಿಗಳು ಕೊಟ್ಟಿರುವಂತ ಬ್ಯಾರಿಕೇಡ್ಗಳು, ಆ ಬ್ಯಾರಿಕೇಡ್ ಎಷ್ಟು ಬ್ಯಾರಿಕೇಡ್ ಕೊಟ್ಟರು, ನಮ್ಮಲ್ಲಿ ಎಷ್ಟಿದೆ, ಎಷ್ಟು ಕಳವಾಗಿದೆ, ಎಷ್ಟು ಯಾರು ಎತ್ಕೊಂಡು ಹೋಗಿದ್ದಾರೆ, ಅದನ್ನ ನೋಡುವಂತ ಯೋಗ್ಯತೆ ಕೂಡ ದೇವಾಲಯದ ಅಧಿಕಾರಿಗಳಿಗೆ ಇಲ್ಲ ಇವತ್ತು. ಇವತ್ತು ವಿನಾಯಕ ದೇವಾಲಯದಲ್ಲಿ 6 ಜನ ಆಪಾದಿತರಿದ್ದಾರೆ. ಆಪಾದಿತರು ಅಂದ್ರೆ ಸಾಮಾನ್ಯವಾದ ಆಪಾದಿತ ನೌಕರರಲ್ಲ ಅವರು. ಬೇರೆ ಬೇರೆ ದೇವಾಲಯಗಳಲ್ಲಿ ಹುಂಡಿ ಕಳ್ಳರಿರ್ಬೋದು, ಅಕ್ಕಿ ಕಳ್ತನ ಮಾಡಿರುವಂತಿರ್ಬೋದು, ಬೇರೆಯವರ ಹತ್ರ ಹಣವನ್ನ ತಗೊಂಡು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರುವುದಿರ್ಬೋದು. ಈ ರೀತಿ ದೊಡ್ಡ ದೊಡ್ಡ ತಿಮಿಂಗಲಗಳು ಇವತ್ತು ವಿನಾಯಕ ದೇವಾಲಯದಲ್ಲಿ ಸಿಲುಕಿ ಬಿಟ್ಟಿದ್ದಾರೆ. ಮಾನ್ಯ ಆಯುಕ್ತರು ಇದನ್ನು ಗಂಭೀರವಾಗಿ ತಗೊಳ್ಳಬೇಕು. ಇಂಥ ಅಧಿಕಾರಿಗಳಿಂದ ಮುಜರಾಯಿ ಇಲಾಖೆ ಮುಜುಗರವನ್ನು ಉಂಟು ಆಗುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಇದರ ಬಗ್ಗೆ ಗಮನ ಕೊಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ.